ಜಿಲ್ಲಾ ಪಂಚಾಯಿತಿ ಆಗ್ಬೋದು, PPS ಆಗ್ಬೋದು, ಓಕೆ. ನಮ್ಮ ಶಾಸಕರ ಸಹಾಯ, ನಮ್ಮ ಶಾಸಕರ ಅಭಯಹಸ್ತ ಇದ್ದರೆ ನಾನು 100% ನಮ್ಮ ಶಾಸಕರ ಒಂದು ಮೇರೆಗೆ ನಾನು ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ.
ಅವಕಾಶ ಕೊಟ್ಟರೆ ಮುಂದಿನ ತಾಲೂಕು ಅಥವಾ ಜಿಲ್ಲಾ ಪಂಚಾಯಿತಿ ಚುನಾವಣೆಗೆ ಸ್ಪರ್ಧಿಸ್ತೇನೆ ಅಂತ ಪುರಸಭೆಯ ಸದಸ್ಯ ಗಡ್ಡಂ ರಮೇಶ್ ಹೇಳಿದ್ದಾರೆ. ಮುಂಬರುವ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿಯ ಸದಸ್ಯ ಸ್ಥಾನಕ್ಕೆ ಚುನಾವಣೆ ನಡೆಯಲಿದ್ದು, ಅದಕ್ಕೆ ಅವಕಾಶ ಕೊಟ್ಟರೆ ನಾನು ಸ್ಪರ್ಧಿಸಿ ಜನಸೇವೆಗೆ ಸಿದ್ಧನಿದ್ದೇನೆ ಅಂತ ಸಮಾಜ ಸೇವಕ ಹಾಗೂ ಪುರಸಭೆಯ ಸದಸ್ಯ ಗಡ್ಡಂ ರಮೇಶ್ ಅವರು ತಿಳಿಸಿದರು. ಬಾಗೇಪಲ್ಲಿ ಪಟ್ಟಣದ ಗಡ್ಡಂ ರಮೇಶ್ ಅಭಿಮಾನಿಗಳ ಬಳಗದ ವತಿಯಿಂದ ಏರ್ಪಡಿಸಿದ್ದ ಅವರ 42ನೇ ಹುಟ್ಟುಹಬ್ಬದ ಪ್ರಯುಕ್ತ ಗೂಳೂರು ವೃತ್ತದಲ್ಲಿ ಅನ್ನದಾನ ಹಾಗೂ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಶುಕ್ರವಾರ ರೋಗಿಗಳಿಗೆ ಬ್ರೆಡ್ ಹಾಗೂ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡಿದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ನಾನು ಈಗಾಗಲೇ ಪುರಸಭಾ ಸದಸ್ಯನಾಗಿ ನನ್ನ 10ನೇ ವಾರ್ಡಿನ ನಾಗರಿಕರ ಮೂಲಭೂತ ಸೌಕರ್ಯಗಳು ಹಾಗೂ ಸಮಸ್ಯೆಗಳನ್ನು ಬಗೆಹರಿಸಿ ಪಟ್ಟಣದ 23 ವಾರ್ಡ್ಗಳ ಪೈಕಿ ನನ್ನ 10ನೇ ವಾರ್ಡಿಗೆ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಸಂಪೂರ್ಣ ಸಹಕಾರದೊಂದಿಗೆ ಅಭಿವೃದ್ಧಿಗೆ ಒತ್ತು ಕೊಟ್ಟಿದ್ದೇನೆ. ಇದಕ್ಕೆಲ್ಲ ನಮ್ಮ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿಯವರ ಅಭಯಹಸ್ತ ಸಹಕಾರ ಇದೆ. ಆ ನಿಟ್ಟಿನಲ್ಲಿ ಮುಂಬರುವ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆಗಳಿಗೆ ನನಗೆ ಅವಕಾಶ ಕೊಟ್ಟರೆ ನಾನು ಸ್ಪರ್ಧಿಸಿ ಜನರ ಸೇವೆಯನ್ನ ಮಾಡಲು ಮತ್ತಷ್ಟು ಉತ್ಸುಕನಾಗಿದ್ದೇನೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಬಾಗೇಪಲ್ಲಿ ತಾಲೂಕು ಗಡ್ಡಂ ರಮೇಶ್ ಅಭಿಮಾನಿಗಳಾದ ತೇಜ, ನರೇಶ್, ಗಿರೀಶ್, ಹರೀಶ್, ರವಿ ಸೇರಿದಂತೆ ಇನ್ನೂ ಕೆಲ ಅಭಿಮಾನಿಗಳು ಹಾಜರಿದ್ದರು. ವರದಿ ಸುಬ್ಬು, MNS news Kannada, Bagepalli.
ನಾನು ಪುರಸಭೆ ಸದಸ್ಯನಾದ ನನ್ನ 10ನೇ ವಾರ್ಡಿನಲ್ಲಿ ನನ್ನ 10ನೇ ನನಗೆ ಗೆಲ್ಲಿಸಿಕೊಟ್ಟಿರುವಂಥ ಮತದಾರರನ್ನು ನೀವು ವಿಚಾರಿಸ್ಕೊಳ್ಳಿ. ಗಡ್ಡಂ ರಮೇಶ್ ಏನು ಕೆಲಸ ಮಾಡವ್ರೆ, ಹೆಂಗೆ ಮಾಡವ್ರೆ ಮತ್ತು ನಾನು ಏನು ಕೆಲಸ ಮಾಡಿದ್ರು ನಮ್ಮ ಶಾಸಕರ ಒಂದು ಹಿತದೃಷ್ಟಿ, ನಮ್ಮ ಶಾಸಕರ ಅಭಯಹಸ್ತದಿಂದ ನನ್ನ ವಾರ್ಡಿನಲ್ಲಿ ಎಲ್ಲ ಕೆಲಸಗಳನ್ನು ಪೂರೈಸಿದ್ದೀನಿ. ಇನ್ನು ಏನೂ ಇಲ್ಲ. ರಸ್ತೆ ಆಗಲಿ, ಚರಂಡಿ ಆಗಲಿ, ಲೈಟ್ ಆಗಲಿ, ನೀರಿನ ಪ್ರತಿಯೊಂದು ನಾನು ಮಾಡಿದ್ದೀನಿ. ಅದೇ ನಾನು ರಾಜಕೀಯಕ್ಕೆ ಆಗಲಿ ಸದಸ್ಯನಾಗಿ ಬಂದಿರುವುದು ಸೇವೆ ಮಾಡುವುದಕ್ಕಾಗಿ, ಒಂದು ಅಭಿವೃದ್ಧಿ ಪಥಕ್ಕಾಗಿ. ನಮ್ಮ ಶಾಸಕರು ಅಷ್ಟೇ, ಪ್ರತಿದಿನಾನು ಯಾವುದೇ ಸಭೆ ಸೇರಿದ್ರು ಈ ಒಂದು ಅಭಿವೃದ್ಧಿಗೋಸ್ಕರನೇ ಕೂಗು ದನಿ ಎತ್ತಾವ್ರ. ಅವರ ಒಂದು ಆಶೀರ್ವಾದದ ಮೇರೆಗೆ ನಾವು ಒಂದು ಅಭಿವೃದ್ಧಿ ಪಥದಲ್ಲಿ ನಡೀತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ತಾವು ಏನು ಕೇಳಿದ್ದೀರಿ, ಜಿಲ್ಲಾ ಪಂಚಾಯಿತಿ ಆಗ್ಬೋದು, PPS ಆಗ್ಬೋದು, ಓಕೆ. ನಮ್ಮ ಶಾಸಕರ ಸಹಾಯ, ನಮ್ಮ ಶಾಸಕರ ಅಭಯಹಸ್ತ ಇದ್ದರೆ ನಾನು 100% ನಮ್ಮ ಶಾಸಕರ ಒಂದು ಮೇರೆಗೆ ನಾನು ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ ನಾನು ಬರಲು ಸುಬ್ಬಾರೆಡ್ಡಿ ಅಣ್ಣನವರ ಹುಟ್ಟುಹಬ್ಬ ಪ್ರತಿ ವರ್ಷವೂ ನಾವು ಅನ್ನದಾನ ಕಾರ್ಯಕ್ರಮ ಮತ್ತು ಇತರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅದರ ಜೊತೆಗೆ ಇದು ಈ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ತಾ ಇರೋದು ಗಡ್ಡಂ ರಮೇಶ್ ಸ್ನೇಹಿತರು ಬಳಗ, ಯಾವುದೇ ಅಭಿಮಾನಿ ಅಂತಲ್ಲ, ಸ್ನೇಹಿತರು ಮತ್ತು ಬಳಗ. ನಮ್ಮ ಸ್ನೇಹಿತರು ಬಳಗದಿಂದ ಪ್ರತಿ ಒಂದು ಗಣೇಶ ಚತುರ್ಥಿ ಆಗ್ಬೋದು, ಶಾಸಕರ ಹುಟ್ಟುಹಬ್ಬದ ಹಬ್ಬ ಆಗ್ಬೋದು, ನನ್ನ ಹುಟ್ಟಿದ ಹಬ್ಬ ಆಗ್ಬೋದು, ಪ್ರತಿಯೊಂದು ಪ್ರೋಗ್ರಾಮನ್ನು ನಮ್ಮ ಸ್ನೇಹಿತರ ಬಳಗದಿಂದ ನಾವು ಒಂದು ಜನರಿಗೆ ಸೇವೆ ಮಾಡುವ ಒಂದು ಕಾರ್ಯಕ್ರಮ ಹಿತದೃಷ್ಟಿಯಿಂದ ಯಾವುದೇ ನಾವು ಹಣದ ಬೇರೆ ಆಸೆ ಇಲ್ಲದೆ ನಮ್ಮ ಸ್ವಇಚ್ಛೆಯಿಂದ ನಾವು ದುಡಿದ ಒಂದು ಅನ್ನ ಸಂಪತ್ತಲ್ಲಿ ಒಂದು 20-30% ಅಷ್ಟು ಹಣ ಸಂಪತ್ತನ್ನು ಸಹಾಯ ಮಾಡಿ ಜನರಿಗೆ ಅನುಕೂಲ ಮಾಡಿಕೊಡಲು ಒಂದು ನಮ್ಮ ಉದ್ದೇಶ ಆಗಿದೆ. ಅದು ಬಿಟ್ಟು.